ಈಗ ಅಕ್ಕಿ ತೊಳ್ದ ಅನ್ನಕ್ಕಿಟ್ಟಿನಿ, ಅನ್ನ ಕುದಿಲದ. ಅನ್ನ ಕುದಿಯೋವರೆಗೂ ಬದ್ನಿಕಾಯಿ ಹೆಚ್ಚಿ ಬಿಡ್ತೀನಿ ಪಲ್ಯ ಮಾಡಾಕ. ಈ ಬದ್ನಿಕಾಯಿ ಇಷ್ಟ ಅದಾವ ನಮ್ಮವ್ವ. ಈಗ ನಾ ಬದ್ನಿಕಾಯಿ ಹೆಚ್ಚಿ ಪಲ್ಯ ಮಾಡ್ಬಿಟ್ರ ಸಂಜೆಕ್ ಬದ್ನಿಕಾಯಿನ ಇಲ್ಲ. ನಮ್ಮ ಬ್ಯಾಡ್ ತಡೆ, ಹಂಗ ಇಡ್ತೀನಿ ಬದ್ನಿಕಾಯಿ. ಆ ಬಾಜು ಮನಿ ಇಮ್ಲಿ ಕಡೆ ಹೋಗಿ ಬದ್ನಿಕಾಯಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಎಲ್ಲಾ ಇಸ್ಕೊಂಬಂದ್ ಇವತ್ತು ಅಕ್ಕಿದ ಮುಂಡ ಮುರಿದ್ ಬಿಡ್ತೀನಿ. ಇದು ನಮ್ಮ ಅತ್ತಿ ನಿನ್ನೆ ಒಂದಿಟ್ಟು ಮದಿಗ್ ಹೊಂಟಿನಿ, ಒಂದಿಟ್ಟು ಸರ ಕೊಡು ಅಂದ್ರ ನನ್ ಕಡೆಗ್ ಸರನ ಇಲ್ಲ ಅಂತ ಬಂಗಾರ ಸರ. ಏನ್ ಮಾಡ್ತೀರಿ? ಈಗ ನೋಡ, ನಾನು ಬಂಗಾರ ಸರ ತಗೊಂಡ್ ನಮ್ಮ ಅತ್ತಿದ ಮಸ್ತ್ ಕಟ್ಟಿಟ್ಟಿನಿ. ಇಲ್ಲಿ ಬಂದ್ ಹುಡುಕ್ಯಾಡ್ಲಿ ನಮ್ಮ ಅತ್ತಿ, ಎಲ್ಲಿಟ್ಟಿನ ಸರ ಎಲ್ಲಿಟ್ಟಿನ ಅಂತೇಳಿ. ನೋಡ್ದೆ, ಇಂತ ದೊಡ್ಡ ಸರ ಮಾಡ್ಸ್ಕೊಂಡ್ ಇಟ್ಕೊಂಡ್ ಸರನ ಇಲ್ಲ ಅಂತತಿ. ಎಷ್ಟು ಮಸ್ತ್ ಐತ್ ನೋಡು. ಅಯ್ಯಯ್ಯೋ, ನಾನ್ ನೋಡಿ ಇವ ಈ ಸರ ನೋಡ್ಕೊಂತ ಪಲ್ಯ ಮಾಡೋದ ಮರ್ತ್ ಬಿಟ್ಟಿನಿ. ಲಗು ಹೊಕ್ಕಿನ್ ತಡಿ, ಆ ಇಂಬ್ಲಿ ಕಡೆ ಹೋಗಿ ಬದ್ನಿಕಾಯಿ ಇಸ್ಕೊಂಡ್ ಬರ್ತೀನಿ ಹೋಗಿ.
ನನ್ ಗಂಡ ಏನ್ ಚಲೋ ಅದಾನವ. ಗಂಡ ಇರ್ಬೇಕ, ನನ್ ಗಂಡ ಇದ್ದಂಗ ಇರ್ಬೇಕ್ ನೋಡ. ಜನಕ್ ಹೆಂಗ ಮೋಸ ಮಾಡ್ತಾನವ ನೋಡ್ರಿಲ್ಲೇ. ಒಂದ ಪ್ಲಾಟ ನಾಕ್ ನಾಕ್ ಮಂದಿಗ್ ಮಾರಿ ಈಗ ನಮ್ ಕಡೆ ಒಂದ್ 10-20 ಲಕ್ಷ ರೂಪಾಯಿ ಜಮಾ ಆಗೇತಿ. ಇನ್ನ ಒಂದ್ 10-20 ಲಕ್ಷ ರೂಪಾಯಿ ಆತಂದ್ರ ಈ ಊರ್ ಬಿಟ್ಟ ಪೋಯಾನ ನಾವ್. ಮತ್ ಬ್ಯಾರೆ ಊರಿಗ್ ಹೋಗಿ ದೊಡ್ಡದೊಂದ್ ಬಿಲ್ಡಿಂಗ್ ಕಟ್ಟಿ ಅಲ್ಲೂ ಜನಕ್ ಮೋಸ ಮಾಡಿ ಮತ್ ಪೋಯಾನ ಆ ಊರ್ಲಿಂತ್ರ.
ಏನ್ ಮಾಡಕತ್ತೀವ?
ಬಾರೆ.
ಇವ ನಿಮ್ ಮನ್ಯಾಗ ಒಂದ್ ಬದ್ನಿಕಾಯಿ ಅದಾನ್ ಕೊಡ ಪಲ್ಯ ಮಾಡಾಕ.
ಬದ್ನಿಕಾಯಿ?
ಹ್ಮ್.
ಅಯ್ಯೋ, ನಮ್ಮ ಮನ್ಯಾಗ ಬದ್ನಿಕಾಯಿ ಇಲ್ಲ. ಯಾಕೆ ಹೇಳ?
ಹಾ.
ನಾನ್ ಬದ್ನಿಕಾಯಿ ತಿನ್ನಲ್ಲ ಅದಕ್ಕ.
ಇದ್ರ ಚಲೋ ಆಕತ್ ನೋಡು. ನಮ್ಮನೆ ಪಲ್ಯ ಮಾಡಕ್ ಬದ್ನಿಕಾಯಿನ ಇಲ್ಲ, ಅದಕ್ ಬಂದೆ ನಿನ್ ಕಡೆ ಅದಾವನ ಅಂತ ಕೇಳಾಕ.
ಇಲ್ಲವ್ವ, ನನ್ ಕಡೆ ಬದ್ನಿಕಾಯಿನೇ ಇಲ್ಲ.
ಹೌದಾ?
ಹ್ಮ್. ಈಕಿ ಹೆಂಗದಾಳ ಗೊತ್ತೇನ್ರಿ? ಬಾಜು ಮನಿ ಕಮ್ಲಿ. ಈಕಿ ಕಡೆ ಎಲ್ಲಾ ಇರ್ತೈತಿ, ಆದ್ರೂ ಬಂದ್ಬಿಡ್ತಾಳ ಸೋಗ್ ಮಾಡ್ಕೊಂತ, ಏನು ಇಲ್ಲ ಅಂದಂಗ.
ನೀನೇ ಮೊದಲು, ನೀನೇ ಕೊನೆ, ಬೇರೆ ಯಾರು ಬೇಡ ನನಗೆ.
ಗಿರಿಜಾ, ಗಿರಿಜಾ, ಏನ್ ಮಾಡಕತ್ತಿ?
ಏನಾತ್ಲೆ?
ನನಗಂತೂ ಬಾಳ ಖುಷಿ ಆಗಾಕತೈತಿ. ಯಾಕ ಹೇಳ?
ಎದಕ್ಕ?
ನಾವು ಆ ಊರಾಗ ಜನಕ್ ಮೋಸ ಮಾಡಿ ಲೋನ್ ತಗೊಂಡು ಈ ಊರಿಗ್ ಬಂದ್ವಿ.
ಹ.
ಈಗ ಈ ಊರಾಗು ಜನಕ್ ಮೋಸ ಮಾಡಿ ಲೋನ್ ತಗೊಳಂತ ನಾವ ಲೋನ್ ಕೊಡಾಕತ್ತಾರಂತ ಈಗ.
ಎಲ್ ಕೊಡತಾರ?
ಅಲ್ಲಿ ಮನ್ಸಂಗ್ ನೋಡಿದ್ನಲ್ಲವ, ಅಲ್ಲೇ ನೀ ಲಘು ಲಘು ಗಂಟಿ ಮುಟ್ಟಿ ಕಟ್ಕೊ, ಈಗ ಹೋಗೋಣಂತ ನಾವ್ ಮತ್ತೊಂದ್ ಊರಿಗೆ ಈ ಲೋನ್ ತಗೊಂಡ.
ಹಾ. ಹಂಗಂದ್ರ ನಮ್ದ ಆಲ್ ಇಂಡಿಯಾ ಟೂರ್ ಆಗತ್ ಬಿಡ.
ಆಗ್ಲಿಲ್ಲ ಅಂದ್ರ ನಾವ್ ಮಾಡ್ಕೊಳಂತ್ಲೇ. ಲಘು ಲಘು ಕಟ್ಕೊ ನೀನ, ನಾ ಹೋಗ್ ಬರ್ತೇನೆ ಇಲ್ಲೇ.
ಹಾ ಹಾ ಹಾ, ಹೋಗ್ ಬಾ.
ಎಷ್ಟ್ ಬಿಸಿಲು ಐತ್ಲಿಪ್ಪ, ಎಷ್ಟ್ ಬಿಸಿಲು ಐತಿ. ಅಂತದೊಳಗ್ ಬೆಡ್ಶೀಟ್ ಮಾರ್ಕೊಂತ ಅಡ್ಡಾಡಕತಿ. ಇದನ್ ನೋಡಿದ್ರೆ ಯಾರು ತಗೊಳಲ್ರ.
ತಗೊಂತಾರ ಬಾರ್ಲಿ, ತಗೊಂತಾರೆ. ನಾವ್ ಕೇಳ್ಬೇಕು, ಅಡ್ಡಾಡ್ಬೇಕು ಇನ್ನು.
ನೋಡಿದ್ರ ಮೂರ್ ಬೆಡ್ಶೀಟ್ ಅದಾವ, 200-200 ರೂಪಾಯಿ ಒಂದೊಂದ್ ಹೋಗ್ತಾವ.
ಏನ?
ಹಾ, ಬಿಸ್ಲಾಗ ಅಡ್ಡಾಡ್ಸಾಕತಿ ಬೆಳಗ್ಗೆಲಿಂತ್ರನು.
ನೋಡಿ ಇಲ್ಲಿ, ಈ ಬೆಡ್ಶೀಟ್ ಐತಲ್ಲ, 2,500 ರೂಪಾಯಿ, 5,000 ರೂಪಾಯಿ, 6,000 ರೂಪಾಯಿ ಮಾರ್ತೇನೆ ನಾನು.
ಈ ಪಕ್ಕಾ ಹುಚ್ಚ ಆಗಿ ಬಿಡ.
ಏನ?
ಯಾರ್ ತಗೊಂತಾರ 2,500 ರೂಪಾಯಿ, 5,000 ರೂಪಾಯಿಗೆ?
ನೋಡಿ ಇಲ್ಲಿ, ಇದ್ ಬೇಕು ಮನುಷ್ಯನ ಕಡೆ ಹಿಡ್ಕೋದನ್ ಬಾಯಕ್ ಸುಮ್ಕೆ. ಯಾರು ತಗೊಂತಾರ, ಎದಕ್ ತಗೊಂತಾರ ಅಂತ.
ಲಗು ಲಗು ಬಾ. ಬೆಡ್ಶೀಟ್ ರೀ, ಬೆಡ್ಶೀಟ್ ಬೆಡ್ಶೀಟ್ ಬೆಡ್ಶೀಟ್. ಇನ್ನ ಹೋಗ ಮನೆ ಅದಾವ. ಹಾ, ಬೆಡ್ಶೀಟ್ ರೀ, ಬೆಡ್ಶೀಟ್ ಬೆಡ್ಶೀಟ್. ಬಾ ಲಗು ಲಗು ಬಾ. ಹಾ, ಬೆಡ್ಶೀಟ್ ರೀ, ಬೆಡ್ಶೀಟ್ ಬೆಡ್ಶೀಟ್.
ಏ ಬಾಲೆ ಬಾ, ಮನಿಗ ಬಾಕ್ಲಾನೆಲ್ಲ ಆರ್ ಯಾವಾಗ ತಗೋಬೇಕ್ ಬೆಡ್ಶೀಟ್.
ಅಕ್ಕಾರ ಏ ಸುಮುದ್ರ ಲೇಪ ಅಕ್ಕಾರ ನೋಡ್ರಿ ಹೆಂಗದ ಬೆಡ್ಶೀಟ್. ಬರ್ರಿ ಬರ್ರಿ, ತಗೋಬರ್ರಿ ತಗೋಬರ್ರಿ.
ನೋಡಿದ ಯಾಕೆ ಫುಕ್ಣಿ ಊರ್ ಫುಕ್ಣಿ ಒಂದ್ ಬದ್ನಿಕಾಯಿ ಕೊಡಂದ್ರ ಬದ್ನಿಕಾಯಿ ಇಲ್ಲ ಅಂದ್ಲಿಕ್ಕೆ ಬದ್ನಿಕಾಯಿ ಮೊಸಡೇಕಿ ಹೋಗ್ಲಿ ಬಿಡ ಆಕಿ. ಒಂದ ಬದ್ನಿಕಾಯಿ ನಮ್ಮ ಮನ್ಯಾಗ ಅದಾವ ಬದ್ನಿಕಾಯಿ, ಇವನ್ನ ಒಂದ್ ಎರಡ್ ಹೆಚ್ಚಿ ಪಲ್ಯ ಮಾಡ್ಬಿಡ್ತೀನಿ ಇವತ್ತ. ಏನಪ್ಪಾ ಬೆರ್ಸಿಟ್ ಏನ? ಯಪ್ಪ ಹೋಗಪ್ಪ ಯಪ್ಪ, ನಂದ ತಲಿ ಕೆಟ್ಟ ಕೆರ ಹಿಡ್ದೈತೆ, ಹೋಗ ನಿನ್ ಬೆರ್ಸಿಟ್ ತಗೊಂಡ್ ನಾ ಏನ್ ಮಾಡ್ಲಿ? ಬ್ಯಾಡ ಹೋಗ್ ನಮಗ್ ಬೆರ್ಸಿಟ್.
ಏ ಬಂದರ ಬರ್ರಿಪ್ಪ, ನೋಡ್ರಿ ಹೆಂಗದ ಬೆಡ್ಶೀಟ್.
ಏ ಸುಮ್ನಿರ್ಲೆ ಸುಮ್ನಿರ, ಅಕ್ಕಾರ ಬಾಳ ಸ್ಟ್ರಾಂಗ್ ಆಗ್ಯಾರ ನೋಡೆ, ನಿನಗ್ ಹೆಡಕ್ ಹಿಡಿದ ನೆಲಕ ಬಡಿತಾರ ನೋಡೆ. ಆಫರ್ ಒಳಗ ನಂಗೂ ಒಂದ್ ಎರಡ್ ಹೊಡ್ತಾ ಹೊಡಿತಾರ, ಬಾ ಹೋಗುಂ ಬಾ.
ಏ ತಡಿ ಓಪ ತಡಿ, ಅವನ ಮಾರುನ ಇರವ ನಮ್ ಕಡೆ ಮೂರ್ದ ಬೆಡ್ಶೀಟ್. ಬಂದರ ಬರ್ರಿ ಯಾಕಾರ, ನೋಡ್ರ ನೋಡ್ರಿ ಹೆಂಗದ ಬೆಡ್ಶೀಟ್.
ತಡಿಪ ತಡಿ, ಬಂದೆ ಹೊರಗ.
ಲಗು ಬರ್ರಿಪ್ಪ, ಇಲ್ಲಿ ಬಿಸ ಬಾಳ ಐತಿ.
ಹೆಂಗೊಂದು ಬೆರ್ಸಿಟ್?
ಮೊದಲ್ ನೀವು ನೋಡ್ರಿ ಬೆಡ್ಶೀಟ್.
ಅಯ್ಯ ನೋಡೋದಿರ್ಲಿ, ಮೊದ್ಲ ರೇಟ್ ಹೇಳಪ್ಪ.
ಮೊದಲ್ ನೋಡ್ರಿ ನೀವು. ಏ ತೋರ್ಸು ಅಕ್ಕಾರಿಗೆ.
ಏ ಬ್ಯಾಡ್ ತಡಿ, ಮತ್ತ ನೋಡಿ ಮೇಲೆ ನನ್ ಕಡೆಗೆ ರೊಕ್ಕ ಇಲ್ಲ ಬೆರ್ಸಿಟ್ ತಗೊಳಕ.
ನೋಡ್ಲಿ.
ನೋಡಿಲಿ ಎರಡ್ ಕುಂಬಳಿಕಾಯಿ ಅದಾವ, ನೀನೊಂದು ನೀನೊಂದ್ ತಗೊಂಡ್ ಆ ಬೆರ್ಸಿಟ್ ಕೊಟ್ಟು ಹೋಗ್ರಿ.
ನೋಡಿಲ್ಲ ಕುಂಬಳಕಾಯಿಗಂತೆ.
ಕೊಟ್ಟು ಬಿಡ ಕೊಟ್ಟು ಬಿಡ, ಎರಡ್ ಕುಂಬಳಕಾಯರ ಬರ್ತಾವ, ಬಿಸಿಲು ಬಾಳ ಐತಿ.
ಯಪ್ಪ ಸುಮ್ಮನೆ ಲೇಪ, ನೀನ್ ಅವ್ರ ಕುಂಬಳಕಾಯಿ ತೊಂದ್ರೆ ಮಾಡ್ತಿ.
ತಿನ್ನೋಣ.
ಸುಮ್ಮನೆ ಅಕ್ಕಾರ ಬೆಡ್ಶೀಟ್ ನೋಡ್ರಿ ಚಲೋ ಅದಾವು, ನಿಮಗೆ ಇಷ್ಟ ಆದ್ರೆ ತಗೋರಿ.
ಏ ವಿಮಿಲಿ ವಿಮಿಲಿ ಬಾಯಿಲ್ ಹೊರಗ.
ನೋಡಿ ಇಲ್ಲಿ ಮತ್ತೊಬ್ಬರಿಗೆ ಕರೆ ಅವ್ರೆ.
ಏ ಲಘು ಬಾರ ಇಮ್ಲಿ.
ಏನಾತ ಕಮ್ಲಿ?
ಏ ನನಗೇನ್ ಆಗ್ಬೇಕ?
ಹಾ
ಹೌದು, ಪಲ್ಯ ಏನ್ ಮಾಡಿ ಇವತ್ತ ಘಮ ಘಮ ವಾಸನೆ ಬರತೈತಿ.
ವಾಸಿ ಬಂತ ಮತ್ತ ಬಿಟ್ಟಿದೇನ ಬದ್ನಿಕಾಯಿ ಪಲಾವು, ಬದ್ನಿಕಾಯಿ ಕಿಚಡಿ, ಬದ್ನಿಕಾಯಿ ಸಾರ, ಬದ್ನಿಕಾಯಿ ಚಟ್ನಿ ಎಲ್ಲಾ ಬದ್ನಿಕಾಯಿನ ಇವತ್ತ.
ಬಂತ.
ಮಸ್ತ್ ಊಟ ಇವತ್ ನಮ್ಮ ಮನ್ಯಾಗ.
ಏ ಸೋಗ್ಲಾಡ್ ಸುಬ್ಬಿ ಅಲ್ಲ, ಬೆಳಿಗ್ ಒಂದ್ ಬದ್ನಿಕಾಯಿ ಕೇಳಕ್ ಬಂದ್ರ ಬದ್ನಿಕಾಯಿ ಇಲ್ಲ ಅಂದಿ, ನಾವ್ ತಿನ್ನಂಗಿಲ್ಲ ಹಂಗ ಹಿಂಗ ಅಂದಿ, ಈಗ ಎಲ್ಲ ಬದ್ನಿಕಾಯಿ ಅಡಿಗೆ ಮಾಡಿಟ್ಟಿ ಅಲ್ಲ, ಎಂತ ಕದಿ ನೀನ?
ಏ ಅದೆಲ್ಲ ಹೋಗ್ಲಿ ಬಿಡಿ, ಎದಕ್ ಕರೀತಿ?
ಇಲ್ಲಿ ನೋಡಿಲ್ಲ ಬೆಡ್ಶೀಟ್ ಮಾರಾರ್ ಬಂದಾರ, ತಗೋಬಾ ಇಲ್ಲಿ ಬೆಡ್ಶೀಟ್, ಎಂತ ಚಲೋ ಬೆಡ್ಶೀಟ್ ಅದಾವ ನೋಡ.
ಇವ್ರು ಬೆಡ್ಶೀಟ್ ಮಾರ್ದಂಗ್ ಕಾಣತಿಲ್ಲ, ಕಳ್ರ ಕಣ್ಣ ಕಾಣತಾರ ನೋಡ.
ಕಳ್ರ ಕಣ್ಣ ಕಾಣಕತ್ತಾರ ಇವ್ರು.
ಹಾ
ಏ ಇಮ್ಲಿ ನೋಡಿಲ್ಲ, ನಿನ್ ಗಂಡ ಮೊದ್ಲ ಒಂದ್ ಪ್ಲಾಟ್ ನಾಕ್ ನಾಕ್ ಮಂದಿಗ್ ಮಾರಿ ರೊಕ್ಕ ಇಟ್ಟನ, ಮತ್ ಬಂದ್ ಕಳು ಮಾಡ್ಕೊಂಡ್ ಹೋಗಿದಾರ ನೋಡ ನಿನ್ ಮನ್ಯಾಗ ಬಂದ.
ಸುಮ್ ಕುದ್ರೆ.
ನೋಡಿ ಅಲ್ಲೇ ನಿನಗ್ ನೋಡಿ ಕಳ್ಳ ಅನ್ನಾಕತ್ತಾರ ಅವ್ರ.
ಅವ್ರ ಅನ್ನಾಗತ್ತಿದ್ದೆ ನನಗ್ ನೋಡಲ್ಲ, ನಿನಗ್ ನೋಡಿ. ಈಗೇನ್ರಿ ಅಕ್ಕಾರ ನಿಮಗ್ ಬೇಕಾ ಬೇಡ ಬೆಡ್ಶೀಟ್?
ನಮಗ್ ಬೇಕಪ್ಪ ಬೆಡ್ಶೀಟ್, ಅವ್ ಹೆಂಗ್ ಅದಾವ ಬಿಚ್ಚಿ ತೋರ್ಸ್ರಿ ನಮಗ.
ಲಗೋ ಲಗೋ ತೋರಿಸ್ರಿ
ಅದ್ ಚಾಪಿ ಹಾಸ್ರಿಪ್ಪ. ಏ ಮೊದಲ್ ಚಾಪಿ ಹಾಸ್ರಿ ಒಂದ್.
ಚಾಪೇರ ಶ್ರೀಪ.
ನೋಡ ಕಮಲಿ, ಚಾಪಿ ಅಂತ ಚಾಪಿ
ಆ ಬೆಡ್ಶೀಟ್ ಹೊಸ ಅದಾವು.
ಅಲ್ಲ ನಿಮಗ್ ಚಾಪೆ ಹಾಸ್ಬೇಕಾ?
ಹಾ.
ತಡಿ, ಚಾಪೆ ಹಾಸಿ ತೆಲ್ಗಿನ್ ಬಿಟ್ಟು ಬೆಡ್ಶೀಟ್ ಇಟ್ಟು ನಿಮ್ಗ್ ಊಟ ಕೊಟ್ಟಿಲ್ಲ ಮಂಗಸ್ಬಿಡ್ತೀವಿ ಇಬ್ರಿಗ.
ಮಲ್ಗಿಸ್ಬಿಡ್ತೀವಿ.
ತೋರ್ಸಂಗಿದ್ರ ಬೆಡ್ಶೀಟ್ ಹಂಗ ಬಿಚ್ಚಿ ತೋರ್ಸಿಲ್ಲ, ತಗೊಂಡ ನಡ್ರಿ ಅತ್ತಾಗ, ನಮಗ್ ಕೆಲ್ಸ ಬಾಳ ಅದಾವ ಒಳಗ.
ಇಲ್ಲ ನಡ್ರಿ. ಹಾ
ಕುಂದ್ರ ಕುಂದ್ರ ಹೋಗ್ಲಿ, ಬರ್ರಿ ಬರ್ರಿ, ನೋಡ್ ಬರ್ರಿ ನೋಡ್ ಬರ್ರಿ.
ಬರ ನೋಡೋಣ ಹೆಂಗದಾವ.
ಬಾ ತುಂಬ ತುಂಬ ಇಲ್ಲಿ.
ನೋಡ್ರಿ ಅಕ್ಕಾರ, ಈ ಬೆಡ್ಶೀಟ್ ಐತಲ್ರಿ, ಮಸ್ತ್ ಐತ್ ನೋಡ್ರಿ. ನೋಡ್ರಿ ಹೆಂಗೈತ್ ಬೆಡ್ಶೀಟ್ ಇದು. ನೋಡ್ರಿ ಹೆಂಗೈತ್ ಬೆಡ್ಶೀಟ್.
ನನಗ್ ಕೊಡ್ರಿಲ್ಲ ಅನ್ನಾರ ನೋಡೋಣ ಬೆಡ್ಶೀಟ್.
ಏ ಸುಮ್ ಕುಂದ್ರ, ಈ ಬೆಡ್ಶೀಟ್ ನಾ ತಗೊಂಡಿನಿ, ಚಂದ ಐತಿ ಇದು ಬೆಡ್ಶೀಟ್.
ನೋಡ್ರಿ ನೋಡ್ರಿ ಹೆಂಗೈತಿ.
ಏ ಸುಮ್ನಿರ ಕಮ್ಲಿ, ನೋಡ ಮತ್ ನಿನಗ.
ಕರ್ದಾಕ ನಾನ ಅವ್ರಿಗೆ. ಏ ಸುಮ್ ಕುಂದ್ರ, ನಾನ್ ಕರ್ದಿನ ಅವ್ರಿಗೆ ಫಸ್ಟ್.
ಅನ್ನಾರ ಹೆಂಗ್ರಿ ಇದೆ ಬೆಡ್ಶೀಟ್?
ಯಾಕ್ ಜಗಳ ಮಾಡಾಕತ್ತೀರಿ? ಇನ್ನು ಎರಡ್ ಬೆಡ್ಶೀಟ್ ಅದಾವ.
ಇವನು ತಗೋರಿ, ಇವು ಚಲೋ ಅದಾವ ಬೆಡ್ಶೀಟ್.
ಇದು ಬೆಡ್ಶೀಟ್ ನಾನ್ ಅವ್ರನ್ನ ಕರ್ದಿನಿ, ಇದು ನಾ ತಗೊಂತೀನಿ, ಸುಮ್ ಕುಂದ್ರ ನೀನ.
ಏ ಇಲ್ಲಿ ನೋಡ ಕಮ್ಲಿ, ನನಗೇನ್ ಗೊತ್ತಿಲ್ಲ, ನನಗ್ ಇದ ಬೇಕ.
ಏ ಜಗಳ ಮಾಡ, ನೀವು ಜಗಳ ಯಾಕೆ ಮಾಡಾಕತ್ತೀರಿ?
ಏ
ನೋಡ್ರಿ ಇಲ್ಲಿ ಇನ್ನೂ ಎರಡು ಬೆಡ್ಶೀಟ್ ಅದಾವ ಇಲ್ಲಿ.
ನೋಡಪ್ಪ, ನನಗ ಕಲರ್ ಚಾಕ್ಲೇಟ್ ಕಲರ್ ಬಾಳ ಇಷ್ಟ ನನಗ. ಇದ್ರಾಗ ಚಾಕ್ಲೇಟ್ ಕಲರ್ ಐತಿ, ಇದನ್ನ ನಾ ತಗೊಂತೀನಿ. ಇದ್ರ ರೇಟ್ ಎಷ್ಟು ಹೇಳಿ ನೀನ್.
ಅದೇನ್ ಗೊತ್ತಿಲ್ಲ, ಚಾಕ್ಲೇಟ್ ಕಲರ್ ಪಿಂಕ್ ಕಲರ್ ಏನು ಬ್ಯಾಡ ನನಗ, ನನಗ್ ಬೇಕಿದ.
ಅದಕ್ಕ 500 ರೂಪಾಯಿ ಬರೇ.
ನಾ 1000 ರೂಪಾಯಿ ಕೊಡ್ತೀನಿ, ಇದು ನನಗ ಕೊಟ್ಬಿಡು.
ನಾನ್ ನಿನಗ್ 1500 ರೂಪಾಯಿ ಕೊಡ್ತೇನೆ, ನನಗ್ ಇದ ಬೇಕ.
ನಾ 2000 ರೂಪಾಯಿ ಕೊಡ್ತೀನಿ, ನನ್ಗ ಇದ ಬೇಕ.
ನಾನ್ ನಿನಗ್ 3000 ರೂಪಾಯಿ ಕೊಡ್ತೇನೆ, ನನಗ್ ಇದ ಬೇಕ.
ನೋಡಿಲ್ಲಿ.
ನಾ 4000 ರೂಪಾಯಿ ಕೊಡ್ತೀನಿ, ನನ್ಗ ಇದ ಬೇಕ ನೋಡ. ಏ ಸುಮ್ ಕುಂದ್ರ, ನನಗ್ ಬೇಕಿದ.
ಇಲ್ಲ ಇಲ್ಲ ಬಿಡ ಕಮ್ಲಿ, ಬಿಡ, ನನಗ್ ಬೇಕ್ ಬಿಡ.
ಏ ಅಲ್ಲದ ನೋಡಿ, ಇನ್ನೂ ಎರಡ್ ಅದಾವ್ ಕೊಡ. ಏ ನನಗ್ ಬೇಕ್ ಕೊಡ.
ತಡ್ರಿ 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 ತಡ್ರಿ, ನಾ ಹಿಂಗ್ ಮಾಡೋದು ಈಗ.
ಹಾ,
ಈಗ ನೀವ್ ಎಷ್ಟಂದ್ರಿ ಲಾಸ್ಟ್?
3000 ಅಂದಾರ.
3000 ರೂಪಾಯಿ ಅಂದಾರೆ. ನೀವು ಕೊಡ್ತೀರಿ ಹೆಚ್ಚಿಗೆ?
4000 ಕೊಡ್ತೀನಿ ನಾನು.
ನಾನ್ ನಿಮಗ್ 5000 ಕೊಡ್ತೇನಿ.
ನೀವು ಕೊಡ್ತೀರಿ? 5000 ಒಂದ್ ಸವಾಲ್,
6000 ಕೊಡ್ತೀನಪ್ಪ ನಾನು.
ನಾನ್ ನಿನಗ್ 7000 ಕೊಡ್ತೇನಿ.
8000 ಕೊಡ್ತೀನಿ ನಾನು.
ನಾನ್ ನಿಂಗ್ 9000 ಕೊಡ್ತೇನಿ.
ಲಾಸ್ಟ್ 10,000 ರೂಪಾಯಿ ಕೊಡ್ತೀನಿ, ಇದು ನನ್ಗ ಕೊಟ್ಬಿಡು.
10,000 ಒಂದ್ ಸವಾಲ್, 10,000 ಎರಡ್ ಸವಾಲ್.
ಹೋಗ್ ನೀನ ತಗೊಂಡ್ ನಡಿ. ಇದ ಪಿಸ್ರಿ ಪಿಸ್ರಿ
ನೋಡಪ್ಪ, ನಾನಾ ತಗೊಂತೀನಿ ಇದನ್ನ.
ತಂಬರ್ ತಂಬರ್ ರೊಕ್ಕ ತಂಬರ್ ರೊಕ್ಕ ತಂಬರ್ರಿ.
ತಡಿಪ, ಒಳಗೈತೆ, ತಗೊಂಬಂದ್ ಕೊಡ್ತೀನಿ.
ಹೊಡಿದಿ
ಏನ್ ತಲೆ ಐತ್ಲಿ ನಿಂದ?
ಲಗ ಲಗ ರೊಕ್ಕ ತಂಬರ್ರಿ,
ಆಕಿ ತಗೊಂಡ್ ಹೋದ್ಲ ಆಕಿ ಬೆಡ್ಶೀಟ್ ನನಗ್ ಬ್ಯಾರೆ ತರ ತೋರಿಸ್ಪಾ.
ಲಗ ಲಗ ತಂಬರ್ರಿ ರೊಕ್ಕ.
ತಡಿಪ, ತಗೊಂಬರ ಮಾಡ ಪುರ್ಸತ್ ಮಾಡ, ಹಂಗ್ಯಾಕ್ ಮಾಡ್ತಿದಿ? ಟೋಟಲ್ 10,000 ರೂಪಾಯಿ ಅದ ನೋಡು, ಎಣಸ್ಕೊ.
ಸೊಗಟ್ಟಿ
ಅದಾವಿಲ್ಪ?
ಅದಾವ, ಇಟ್ಕೋ ರೊಕ್ಕ ಇಟ್ಕೋಪ.
ಹಾ, ನಾ ಅಂತ ರೊಕ್ಕ ಕೊಟ್ಟಿನಿ, ನನ್ ಕೆಲ್ಸ ಬಾಳ ಐತಿ, ಹೊಕ್ಕಿನ್ಪ ನಾ ಒಳಗ.
ನೋಡಿದಿ, ಒಂದಂತೂ ಬೆಡ್ಶೀಟ್ ಹೋತ್ ನಮಗೀಗ.
ಹೋತ
ಅಕ್ಕ ನೀವು ಬೇಕ್ರಿ ಬೆಡ್ಶೀಟ್?
ಹಾ ತೋರಿಸ್ಪಾ ಲಗು ಲಗು.
ಅಕ್ಕಾರೆ ತಡ್ರಿ ತಡ್ರಿ, ಸ್ವಲ್ಪ ಸಮಾಧಾನ ಮಾಡ್ರಿ. ನೋಡ್ರಿ ಇಲ್ಲಿ ಇದು ಬೆಡ್ಶೀಟ್ ಅಲ್ರಿ, ಬಾರಿ ಮಸ್ತ್ ಐತ್ ನೋಡ್ರಿ.
ಹಾ ಮಸ್ತ್ ಐತೆ,
ತಗೊಂಡೆನ ಇಮ್ಲೆ?
ನೋಡ್ರಿ ಹೆಂಗೈತಿ ಬೆಡ್ಶೀಟ್ ಇದು. ಚಲೋ ಐತ್ರಿ ಬೆಡ್ಶೀಟ್?
ಮಸ್ತ್ ಐತ್ರಿ, ನನಗ ಬೇಕ.
ಇದು ನನ್ಗ ಕೊಟ್ಬಿಡ್ರಿ, ಇದು ನನ್ಗ ಕೊಟ್ಬಿಡು.
ಏ ಕಮ್ಲಿ ಸುಮ್ನಿರ, ಒಂದ್ ತಗೊಂಡಿಲ್ಲ
ಏ ನಾನ್
10,000 ಒಂದ್ ಸವಾಲ್, 10,000 ಒಂದ್ ಸವಾಲ್.
ಸಾಕೀಗ.
20,000 ಕೊಡ್ತೀನಿ ನಾನು.
ನೋಡಿಲ್ಲ ಕಮ್ಲಿ, ನೀನ್ ಆಗಲಿ ಬದ್ನಿಕಾಯಿ ಕೇಳಿದಲ್ಲ, ನಾನ್ ಹಿಂಗ ಬದ್ನಿಕಾಯಿ ಪಲ್ಯನು ಕೊಡ್ತೀನಿ, ಈ ಬೆಡ್ಶೀಟ್ ನನಗ್ ಬಿಟ್ಬಿಡ ನೀನ್.
ಪಲ್ಯ ಕೊಡ್ಬೇಕಾ ಮತ್ತ?
ಹಂಗ್ ಕೊಡ್ತೇನೆ ಕೊಡ್ತೇನೆ, ಎಲ್ಲಾ ಕೊಡ್ತೇನೆ ನಿನಗ.
ನೀ ಏನೇನ್ ಮಾಡಿ ಚಟ್ನಿ ಗಿಟ್ನಿ ಎಲ್ಲಾ ಕೊಡ್ಬೇಕ್ ನನಗ. ತಗೋ ನೀನ ಅಂತಂದ್ರ ಆಕಿ ತಗೊಂತ ತಗೋಪ,
ಹಾ ಹೆಂಗಪ್ಪ ಇದು ಬೆಡ್ಶೀಟ್?
ಅದಕ್ಕೆ 5,000 ಬರ್ರಿ ಬರೀ.
5000 ರೂಪಾಯಿ ತಗೊಂಬರ್ತೇನೆ ತಡಿ.
ಹ್ಞೂ ಲಗು ಲಗು ತೊಂಬರ್ರಿ ರೊಕ್ಕ ಹಂಗಂದ್ರ.
ತಗೊಂಬಂದ್ ಕೊಡವ.
ನೋಡಿ ದೋಸ್ತೆ, ಬರೇ ಒಂದ ಒಂದ್ ಬೆಡ್ಶೀಟ್ ನಮಗೆ. ಲಗ ಲಗು ತಂಬರ್ರಿ ರೊಕ್ಕ, ಲಗ ಲಗು ತಂಬರ್ರಿ.
ನೀ ಪ್ಲಾನ್ ಮಸ್ತ್ ಮಾಡ್ದಿ ನೋಡ್ ನೀನ್.
ಸುಮ್ ಕುಂದ್ರ, ಬಾಯ್ ಮಾಡ್ಬೇಡ.
ಹಾ ಸರಿ.
ತಗೋಪ ಎನಸ್ಕೋ.
ನಡಿ ಹೋಗೋಣ.
ಅದಾವ?
ಅದ ತೋರಕಾರ.
ಹಾ.
ಎಳಗುಳು ಹೋಗೋಣ.
ಏ ಕಮಲಿ, ಏನ್ ಮಾಡತ್ತಿ? ಕಮಲಿ, ಕಮಲಿ, ಏನ್ ಮಾಡತ್ತಿ?
ಬರ ಇಮ್ಲಿ, ತಗೊಂಬಂದೇನು ಬದ್ನಿಕಾಯಿ ಪಲ್ಯ?
ಬದ್ನಿಕಾಯಿ ಪಲ್ಯ ಹೋಗ್ಲಿ, ಅಂತೂ ಇಂತೂ ಚಾನ್ಸ್ ಹೊಡೆದಿ ಬಿಡುವ.
ಹಾ, ಚಾನ್ಸ್ ಕೊಡ್ತೀನಿ ಬಿಡ. ನೋಡಿಲ್ಲ, 10,000 ರೂಪಾಯಿದಾಗ 2 ತೊಲಿ ಐತೇನ್ ಇದು? ಎಷ್ಟು ಉಜ್ಜಿ ಐತೆವ ಇದು ಸರ. ಅವು ಏನ್ ಮಂಗ್ಯಗಳು ಇದ್ದಂಗ ಅದಾವ ಏನವು ಅವು.
ಮಂಗ್ಯಾಗ ಮಂಗ್ಯಾನ ಅವ್ರ.
ಬೆಡ್ಶೀಟ್ನಾಗ ಸರ ಇಟ್ಟದ್ ಗೊತ್ತಾಯಿಲ್ಲ ಅವಕ್ಕ ಪಾಪ.
ಅದ ಮತ್ತ.
ನೋಡಿಲ್ಲ, ಎಷ್ಟ್ ಚಂದ ಐತ್ ನೋಡ ಇದು ಡಿಸೈನ್ ನೋಡು, ಎಷ್ಟೈತಿ, ಹೆಂಗ್ ಮಸ್ತ್ ಐತ್ ನೋಡುದು.
ಚಂದ ಐತ್ ನೋಡು. ಬಾರಿ ಐತ್ ನೋಡು.
ಭಾರಿ ಐತಲ್ಲ.
ಅಯ್ಯಯ್ಯ ಕಮಲಿ, ನೀನ ಮಂಗ್ಯ ಮಂಗ್ಯ ಇದ್ದಂಗ ಅದಿ ನೋಡ.
ಯಾಕ, ಏನಾತ?
ನಿನಗ ಬರ್ಬರಿ ಮಂಗ್ಯ ಮಾಡ್ ಹೋದ್ರು ನೋಡೋರು.
ಯಾಕ?
ಇದು ಬಂಗಾರದಲ್ಲಿದೆ, ರೋಡ್ ಗೋಲ್ಡ್ ಇದೆ.
ಹ್ಮ್
ಅದು ಎಂತ ರೋಡ್ ಗೋಲ್ಡ್ ಹೇಳ?
ಹ್ಮ್
ಮಾರಕ್ ಬರ್ತಾರ ಇಲ್ಲಿ ಪ್ಯೂರ್ ಪ್ಯೂರ್ ಅಂತಂದ. ಅಂತದ್ ರೋಡ್ ಗೋಲ್ಡ್ ಇದೆ ನೋಡಿ, ಇಲ್ಲಿ ಕಲರ್ ಹೊಂಟೈತಿ.
ಇಲ್ಲ, ಅಯ್ಯೋ ಹೌದಲ್ಲ.
ನಿನಗ ಮಂಗ್ಯ ಮಾಡ್ ಹೋದ್ರ ಅವ್ರ ಬರಬ್ಬರಿ ಆತ್ ನೋಡಿ ನಿನಗ.
ಏನ ಇಲ್ಲಿ ನಾನು ಇದೇ ಬೆಡ್ಶೀಟ್ ತಗೋಬೇಕಾಯ್ತು ನೋಡಿ ನಿನಗ್. ರೊಕ್ಕ ಅಂತ್ರ ಮಸ್ತ್ ಸಿಕ್ಕವ್ ರೊಕ್ಕ ಅದ್ರಾಗ.
ಹೋಗವ್ವ ಹೋಗಚ್ಚ ಕಡೆ. ಮತ್ತ
ತೆಗಿ ನೋಡೋಣ, ತೋರ್ಸ್ ನನಗ.
ನೋಡಿಲ್ಲಿ ರೊಕ್ಕ ರೊಕ್ಕ.
ತಗೊಂಡ್ ನೋಡ್ಲನ?
ನೋಡ, ಎಲ್ಲಾ ನಿಂದ ಈಗ.
ಇಡಿ ನೋಡ್ತೀನಿ ನಾನು.
ಎಷ್ಟು ಕೊಂಡಿಟ್ಟಾವ್ ನೋಡು ಮಂಗ್ಯಾಗಳು.
ಮಂಗ್ಯ ನನ್ಕಿಂತ ದೊಡ್ಡ ಮಂಗ್ಯ ನೀನ. ನೋಡಿಲ್ಲ, ಎಲ್ಲಾ ನಕಲಿ ನೋಟ್ ಇವ. ಹಿಡ್ದಾರ ನೋಡಿಲ್ಲ ಇವನ. ಅದೇ
ಏನ?
ನೋಡಿಲ್ಲ.
ಏನ ಇದು? ನಮ್ದು ಅಸ್ಲಿ ನೋಟ್ ಎಲ್ಲಾ ಹೋತ, ನಕಲಿ ನೋಟ್ ಬಂದ್ವಲ್ಲ.
ಏನ ಮಂಗ್ಯ ಮಂಗ್ಯ ನಾವ್ ಅಂದ್ರ ನಮ್ಗ ಮಂಗ್ಯ ಮಾಡಿ ಹೋದ್ರಲ್ಲ ಅವ್ರು.
ಅದ ಮತ್ತ.
ಬೆಡ್ಶೀಟ್ ತಗೋರಿ, ಬೆಡ್ಶೀಟ್ ಬೆಡ್ಶೀಟ್ ಹಾಕಾರ.
ಯಾರ್ರಿ ಅದ?
ತಗೋರಿ, ಮಸಾಲ ಬೆಡ್ಶೀಟ್.
ಬೆಡ್ಶೀಟ್ ರೀ?
ಹಾ ರೀ, ನೋಡ್ರಿ ಇಲ್ಲಿ ಈ ಬೆಡ್ಶೀಟ್ ನಂಗೆ ಬೆಡ್ಶೀಟ್ ನಿಮ್ಗೆ ಎಲ್ಲಿ ಸಿಗಂಗಿಲ್ಲ.
ಹೌದ್ರಿ?
ಬಾಳ ಅಂದ್ರ ಬಾಳ ಮಸ್ತ್ ಅದಾವು.
ಗಿರಿಜಾ, ಹಾ ಗಿರಿಜಾ, ಹಾ ಬಂದೆ.
ಕುಂದ್ರ ಕುಂದ್ರಿ ಇಲ್ಲಿ, ಕುಂದ್ರ ಕುಂದ್ರ.
ನೋಡ್ಬಾರ, ಬೆಡ್ಶೀಟ್ ಬಂದಾವಂತಿಲ್ಲಿ.
ನೋಡ್ರಿ ಇಲ್ಲಿ, ಇಂತ ಬೆಡ್ಶೀಟ್ ನಿಮಗ ಎಲ್ಲಿ ಸಿಗಂಗಿಲ್ಲ.
ಹೌದ್ರಿ?
ನೋಡ್ರಿ ಹೆಂಗ ಬೆಡ್ಶೀಟ್ ಮಸ್ತ್ ಐತ್ರಿ, ಕ್ವಾಲಿಟಿ ಇದೆ. ನೋಡ್ರಿ ಇಲ್ಲಿ, ಇದ ನೋಡಾಕ ತೆಳಗ್ರಿ, ಇದನ್ನ ಹೊತ್ಕೊಂಡ್ಬಿಟ್ರೆ ನಿಮಗ ತಣ್ಣೀರ್ ಹತ್ತಂಗಿಲ್ಲ.
ಹಾ ರೀ.
ಯಾಕೆ ಹೇಳ್ರಿ?
ಯಾಕ್ರಿ?
ಇದ ಇಲ್ಲಿದಲ್ರಿ, ಇದ ಚೀನಾದ್ರಿ, ಚೀನಾದ.
ಹೌದೇನ್ರಿ?
ಹಾ ರೀ.
ಮತ್ ನಾವ್ ಅದನ್ನ ಹೊಚ್ಕೊಂಡ ಚಾನ್ ಚೂನ್ ಚೂ ಅನ್ನೋದಿಲ್ಲ ಇಲ್ರಿ?
ಏನ್ ಅನ್ನಂಗಿಲ್ರಿ ನೀವು. ಇದಕ್ಕೆ ಬೆಲೆ ಎಷ್ಟು ಗೊತ್ತೇನ್ರಿ ನಿಮಗ?
ಎಷ್ಟ್ರಿ?
15,000 ರೂಪಾಯಿ ನೋಡ್ರಿ.
15,000 ರೂಪಾಯಿ ರೀ?
ಹ್ಞೂನ್ರಿ.
ಏ ಗಿರಿಜಾ, ತಗೊಂಬ ಹೋಗ. ಲೇ, 15,000 ರೂಪಾಯಿ ಎಲ್ಲದಾವ್ ನಮ್ ಕಡೆ?
ಅಲ್ಲದಾವ ಇಲ್ಲದಾವ ಅನ್ನಕ್ ಹೋಗ್ಬೇಡ. ನಾವ್ ಸಂಘನ್ಯಾಗ ಮಂದಿಗ್ ಮೋಸ ಮಾಡಿ ಮಾಡಿ ಜಮಾ ಮಾಡ್ಕೊಂತೀವಲ್ಲ ರೊಕ್ಕ, ಅದನ್ ತಗೊಂಡ್ ಬಾ. ಇದ್ರೊಳಗ ಎರಡು ಬಂಗಾರ ಸರ ಅದಾವ, ಒಂದ್ ನಿನಗ ಒಂದ್ ನನಗ. ಆ ಬಂಗಾರ ಸರ ಇದ್ರಾಗ ಐತಿ ಅಂತ ಹೇಳಿ ಅವ್ರಿಗೆ ಗೊತ್ತಿದ್ದಿದ್ರ ಅವ್ರ ಮಾರ್ತಿದ್ದಿಲ್ಲ. ಅದ್ ನಮಗ್ ಗೊತ್ತಾಗೈತಿಲ್ಲ ಈಗ. ಆ ಅವಕಾಶನ ನಾವ ಕಳ್ಕೊಬಾರ್ದು. ತಗೊಂಡ್ ಹೋಗ್, ಲಗುನ ಹೋಗಿ. ಹೌದ್ ತಡಿ, ತಗೊಂಡ್ ಬರ್ತೀನಿ.
ಚಲೋ ಐತ್ ಬಿಡ್ರಿ ಇದ.
ಲಗು ತಮ್ಮ ಅಂತ ಹೇಳ್ರಿಪ್ಪ.
ಬಾರಿ ಗಿರ್ಜಾ, ಅದಾವಿಲ್ಲ ಅವ್ 15,000 ರೂಪಾಯಿ.
15,000 ರೂಪಾಯಿ ಅದಾವ ನೋಡ್ರಿ.
ಅದಾವ್ರಿ.
ನೀ ಎನ್ನಸ್ಕೋರಿ ಬೇಕಾದ್ರೆ ಇನ್ನೊಮ್ಮೆ.
ಹಾ ಅದಾವ್ರಿ, ಎಣಿಸ್ಕೊರಿ ಇದನ್ನ.
ಅದಾವ್ರಿ ಅದಾವ್ರಿ, ತಗೋರಿ.
ಅದಾವ್ರಿ.
ನಡಿ ಬಾ, ಹೋಗು ನಡಿಪ್ಪ.
ಹೋಗೋಣ.
ನಡಿ ಹೋಗು ನಡಿ.
ತಡಿ ತಡಿ ತಡಿ.
ವಾ, ನಾವಲ್ಯ. ನಾವು ಜೀವನ್ದಾಗ ಒಂದ್ಸತ ಆದ್ರೂ ಬಂಗಾರ ಸರ ತಗೊಂತೇವೋ ಇಲ್ಲೋ, ನಮ್ ಮನಿಗೆ ಲಕ್ಷ್ಮಿ ಬಂದಂಗ ಆದ್ಲ. ನನಗಂತೂ ಬಾಳ್ ಖುಷಿ ಆಗಾಕತ್ತೈತ್ಲಿ.
ಇನ್ನೊಮ್ಮೆ ನೋಡೋಣ ತಡಿಲೇ ಇದನ್ನ.
ಇನ್ನೊಮ್ಮೆ ನೋಡಿ, ಇನ್ನೊಮ್ಮೆ ನೋಡ. ನನ್ಗೆ ಬಾಳ್ ಖುಷಿ ಆಗಾಕತ್ತೈತಿ.
ಲೇ.
ಹಾ?
ಏನ್ಲೇ ಇದು?
ಏನಾತ್ಲೆ?
ಬಂಗಾರ ಅಲ್ಲ ಇದು.
ಏ, ನೋಡ ಕರೆಕ್ಟ್ ಆಗಿ.
ಬಂಗಾರ ಅಲ್ಲೇ ಇದು.
ಹೌದಲ್ಲೇ, ನೋಡಿಲ್ಲೇ ಕಲರ್ ಹೋಗಾಕತ್ತೈತಿ.
ಮೋಸ ಮಾಡ್ ಹೋಗ್ಯಾರ್ಲೇ ಅವ್ರ ನಮ್ಗ.
ಇಷ್ಟ್ ದಿನ ನಾವ್ ಮಂದಿಗ್ ಮೋಸ ಮಾಡ್ತಿದ್ವಿ, ಇವತ್ ನಮಗ ಮೋಸ ಮಾಡ್ಯಾರ ನೋಡ್ಲಿ. ವಾ, ಇನ್ನೊಂದ್ ಸತಿ ನೋಡ.
15,000 ರೂಪಾಯಿ ಹೋತ್ ನಮ್ದ.
ವಾ.
ನೋಡ ಇಮ್ಲಿ, ನಾವ್ ಅದಕ್ಕ ಯಾರಿಗೊಬ್ರಿಗೆ ಮೋಸ ಮಾಡ್ಬಾರ್ದ. ನಾವ್ ಯಾರಿಗಾರ ಮೋಸ ಮಾಡಿದ್ನಂದ್ರ ನಮಗ ಮೋಸ ಮಾಡಾರ ಹಿಂದೆ ಇದ್ದ ಇರ್ತಾರ.
ಕರೆಗುಣವ ಕಮ್ಲಿ. ಮೋಸಕ್ ಮೋಸಾನ ಅದ.
ಹೌದ, ಈಗ ನೋಡು ನಮ್ ರೊಕ್ಕ ಎಲ್ಲಾ ಹೋತ.
ಹೌದು.